ಮುಖ್ಯಮಂತ್ರಿಯವರ ಪತ್ನಿ ಪಾರ್ವತಿ ಅವರಿಗೆ ಇಡಿ ನೋಟಿಸನ್ನು ಜಾರಿ ಮಾಡಿದೆ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಚಾರಣೆಗೆ ಬರಬೇಕು ಅಂತ ಇಡಿ ಸೂಚನೆ ಕೊಟ್ಟಿದೆ ಅವರಿಗೆ. ಶಾಂತಿನಗರದ ಇಡಿ ಕಚೇರಿಗೆ ಹಾಜರಾಗಬೇಕು ಅಂತ ನೋಟಿಸ್ ಇದೆ. ಜನವರಿ ಮೂರನೇ ತಾರೀಕಿನಂದು ಮೊದಲ ನೋಟಿಸನ್ನು ಜಾರಿ ನಿರ್ದೇಶನಾಲಯ ಪಾರ್ವತಿ ಅವರಿಗೆ ಕೊಟ್ಟಿತ್ತು. ಜನವರಿ ಒಂಬತ್ತಕ್ಕೆ ದಾಖಲೆ ಸಮೇತ ಹಾಜರಾಗಬೇಕು ಅಂತ ಹೇಳಿ ಇಡಿ ಕಡೆಯಿಂದ ಸೂಚನೆ ಹೋಗಿತ್ತು. ವಿಚಾರಣೆಗೆ ಹಾಜರಾಗುವುದಕ್ಕೆ ಕಾಲಾವಕಾಶವನ್ನು ಮುಖ್ಯಮಂತ್ರಿಯವರ ಪತ್ನಿ ಕೇಳಿದ್ರು. ಜನವರಿ ಇಪ್ಪತ್ತ್ಮೂರನೇ ತಾರೀಕು ಮತ್ತೆ ಎರಡನೇ ನೋಟಿಸನ್ನು ಇಡಿ ಕೊಟ್ಟಿದೆ. ಇಲ್ಲಿ ನಾಳೆ ವಿಚಾರಣೆಗೆ ದಾಖಲೆಗಳ ಸಮೇತ ಬರಬೇಕು ಅಂತ ಹೇಳಿ ಜಾರಿ ನಿರ್ದೇಶನಾಲಯದ ಸೂಚನೆ ಇದೆ. ಅಕ್ರಮ ಹಣ ವರ್ಗಾವಣೆ ಆರೋಪದ ಅಡಿಯಲ್ಲಿ ನೋಟಿಸನ್ನು ಕೊಟ್ಟಿರೋದು ಇಡಿ. ಅಕ್ರಮವಾಗಿ ಇಲ್ಲಿ ಹಣ ವರ್ಗಾವಣೆಗಳಾಗಿದೆ ಅಂದರೆ ಈ ವಿಚಾರ ಏನು ಅಂತ ಬಂದಾಗ ಮುಡಾ ನಿವೇಶನ, ಬದಲಿ ನಿವೇಶನ, ಜಮೀನು ವಶಪಡಿಸ್ಕೊಂಡಿದ್ರು, ಅದಕ್ಕೆ ಬದಲಿಯಾಗಿ ಸೈಟ್ ಕೊಟ್ಟಿದ್ರು, ಇದೆಲ್ಲ ಇದ್ದರೂ ಕೂಡ ಇಂಥ ಒಂದು ವಿಚಾರಗಳಿಗೇನೆ ಅಪಾರ ಪ್ರಮಾಣದಲ್ಲಿ ಹಣ ಅಕ್ರಮವಾಗಿ ವರ್ಗಾವಣೆಯಾಗಿದೆ. Prevention of Money Laundering Act ಆ ವಿಚಾರಕ್ಕೆ ಬರೋದೇ ಇಡಿ, ಜಾರಿ ನಿರ್ದೇಶನಾಲಯ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂತ ಕರೀತಾರೆ. ಇಲ್ಲಿ ಬರೀ ಜಮೀನು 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 ಅಂತ ಆಗಿದ್ದಿದ್ರೆ ಇಡಿ ಬರೋಕ್ಕೆ ಅವಕಾಶನೇ ಇರಲಿಲ್ಲ. ಜಮೀನು ವ್ಯಾಜ್ಯಗಳೇ ಬೇರೆ, ಇಡಿ ಹ್ಯಾಂಡಲ್ ಮಾಡುವಂಥ ವ್ಯವಹಾರಗಳೇ ಬೇರೆ. ಇಡಿ ಏನಕ್ಕೆ ಬರುತ್ತೆ ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನ್ಯಾಯ ಮಾರ್ಗದಲ್ಲಿ ಅಲ್ಲದ, ಬ್ಯಾಂಕಿಂಗ್ ವ್ಯವಸ್ಥೆಯ ಮೂಲಕವಾಗಿ ಅಲ್ಲದ, ಚೆಕ್ ಮೂಲಕನೋ ಡಿ ಡಿ ಮೂಲಕನೋ ಮನಿ ಟ್ರಾನ್ಸ್ಫರ್ ಮೂಲಕನೋ ಅಲ್ಲದೆ ಬೇರೆ ಯಾವುದೇ ಹವಾಲ ರೂಪ ನಗದನ್ನೇ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸಿದರೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಪಾರ ಪ್ರಮಾಣದ ಲಂಚದ ಹಣನೋ ಭ್ರಷ್ಟಾಚಾರದ ಹಣನೋ ಹೋಗಿದ್ದರೆ ಆಗ ಮಾತ್ರ ಇಡಿ ಬರೋದು. ಇಡಿ ತನಿಖಾಧಿಕಾರಿ ವಿ ಮುರಳೀಕಣ್ಣನ್ ಅವರಿಂದ ನೋಟಿಸ್ ಹೋಗಿದೆ. ನೋಟಿಸನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಸಿ ಎಂ ಪತ್ನಿ ಪಾರ್ವತಿ ಅವರು ಅರ್ಜಿಯನ್ನು ಹಾಕೊಂಡಿದ್ದಾರೆ. ಧಾರವಾಡ ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ಅರ್ಜಿ ಸಲ್ಲಿಕೆ ಆಗಿದೆ. ಅರ್ಜಿ ಪುರಸ್ಕರಿಸದೇ ಇದ್ದರೆ ವಿಚಾರಣೆಗೆ ಹಾಜರಾಗಲೇಬೇಕಾಗತ್ತೆ ಮುಖ್ಯಮಂತ್ರಿಯವರ ಪತ್ನಿ. ಒಟ್ಟು ಮೂರು ಬಾರಿ ನೋಟಿಸನ್ನು ಜಾರಿ ಮಾಡುತ್ತೆ ಜಾರಿ ನಿರ್ದೇಶನಾಲಯ. ಮೂರು ಬಾರಿನೂ ವಿಚಾರಣೆಗೆ ಗೈರಾದರೆ ಮುಖ್ಯಮಂತ್ರಿಯವರ ಪತ್ನಿಗೆ ಸಂಕಷ್ಟ ತಪ್ಪಿದ್ದಲ್ಲ. ಬರೀ ಅವ್ರಿಗೆ ಮಾತ್ರನಾ, ಸಚಿವ ಬೈರತಿ ಸುರೇಶ್ ಅವರಿಗೂ ಕೂಡ ಇಲ್ಲಿ ನೋಟಿಸನ್ನು ಜಾರಿ ಮಾಡಲಾಗಿದೆ. ಇಡಿ ತನಿಖಾಧಿಕಾರಿ ಮುರಳಿ ಕಣ್ಣನ್ ಅವರಿಂದ ಬೈರತಿ ಸುರೇಶ್ ಅವರಿಗೆ ನೋಟಿಸ್ ಹೋಗಿದೆ. ಇಡಿ ಸಮನ್ಸನ್ನು ಪ್ರಶ್ನೆ ಮಾಡಿ ಕೋರ್ಟ್ಗೆ ಅರ್ಜಿಯನ್ನು ಹಾಕೊಂಡಿದ್ದಾರೆ ಸಚಿವರು ಕೂಡ. ಧಾರವಾಡ ಏಕಸದಸ್ಯ ಪೀಠಕ್ಕೆ ಪ್ರತ್ಯೇಕ ಅರ್ಜಿಯನ್ನು ಹಾಕೊಂಡಿದ್ದಾರೆ. ತುರ್ತು ವಿಚಾರಣೆ ನಡೆಸಬೇಕು ಅಂತ ಹೇಳಿ ಹಿರಿಯ ವಕೀಲ ವಿಕ್ರಮ್ ಹುಯಿಲಗೋಳ್ ಮನವಿಯನ್ನು ಮಾಡಿಕೊಂಡಿದ್ದಾರೆ. ವಿಚಾರಣೆ ಮಾಡುವುದಾಗಿ ಒಪ್ಪಿಗೆಯನ್ನು ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಹೇಳಿದ್ದಾರೆ.
ಹೌದೌದು, ನೋಟಿಸ್ ಆಗಿದೆ.
ಮೇಡಮ್ ನೋಟಿಸ್ ಮೇಡಮ್ ನೋಟಿಸ್ ಆಗಿ ಸರ್.
ಹೌದೌದು, ನೋಟಿಸ್ ಆಗಿದೆ.
ಮೇಡಮ್ ನೋಟಿಸ್ ಮೇಡಮ್ ನೋಟಿಸ್ ಆಗಿ ಸರ್.
ಹೌದೌದು, ನೋಟಿಸ್ ಆಗಿದೆ.
ತಿಳಿಸ್ಕೊಳ್ಳೋಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಮುಖ್ಯಮಂತ್ರಿ ಅವರಿಗೆ ಮತ್ತು ಅವರ ಪತ್ನಿ ಪಾರ್ವತಿ ಅವರಿಗೆ, ಸಚಿವ ಬೈರತಿ ಸುರೇಶ್ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಕೋರ್ಟ್ ನೋಟಿಸ್ಗಳು, ವಿಚಾರಣೆ, ಇದರ ಒಂದು ಸಂಕಷ್ಟ ಎದುರಾಗ್ತಾ ಇದೆ. ಸೊ ಹೇಗೆ ಫೇಸ್ ಮಾಡ್ತಾ ಇದ್ದಾರೆ ಇವ್ರು ಮೂವರು ಅಂತ?
ರಮಾಕಾಂತ್, ಈಗಾಗಲೇ ಹೈಕೋರ್ಟ್ನ ನಿರ್ದೇಶನದಂತೆ ಜನಪ್ರತಿನಿಧಿಗಳ ನ್ಯಾಯಾಲಯ ಲೋಕಾಯುಕ್ತ ತನಿಖೆಗೆ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನ ಮಾಡಿ ಆ, ವರದಿಯನ್ನು ಕೂಡ ಸಬ್ಮಿಟ್ ಮಾಡಿದ್ದಾರೆ. ವರದಿಯಲ್ಲಿ ಈಗಾಗಲೇ ಕ್ಲೀನ್ ಚಿಟ್ ಸಿಕ್ಕಿದೆ ಅನ್ನುವಂಥದ್ದು ಸಿಕ್ಕಿರುವಂಥ ಮಾಹಿತಿ. ಇನ್ನೊಂದು ಕಡೆ ಸಿ ಬಿ ಐಗೆ ಕೊಡಬೇಕು, ಯಾಕೆಂದ್ರೆ ಲೋಕಾಯುಕ್ತ ಅಧಿಕಾರಿಗಳು ಸರ್ಕಾರದ ವ್ಯಾಪ್ತಿಯಲ್ಲೇ ಬರೋದ್ರಿಂದ ಅವರ ಮೇಲೆ ಒತ್ತಡ ತರುವಂತ ಒಂದು ಪ್ರಯತ್ನಗಳಾಗಬಹುದು ಅನ್ನುವಂಥ ಕಾರಣಕ್ಕೆ ಸ್ನೇಹಮಯಿ ಕೃಷ್ಣ ಅವರು ದೂರುದಾರರು, ಅವರು ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ರು. ಸಿ ಬಿ ಐ ತನಿಖೆಗೆ ಕೊಡಬೇಕು, ಸಿ ಬಿ I ಮೂಲಕ ಇದನ್ನ ತನಿಖೆ ಮಾಡಬೇಕು, ಯಾಕೆಂದ್ರೆ ಇದರಲ್ಲಿ ಸಾಕಷ್ಟು ಕೋಟ್ಯಾಂತರ ರೂಪಾಯಿಗಳ ಹಣದ ವ್ಯವಹಾರ ಇದರಲ್ಲಿ ಆಗಿದೆ ಅನ್ನುವಂಥ ಆ ವಿಚಾರವನ್ನ ಅವರು ಉಲ್ಲೇಖ ಮಾಡಿದ್ರು. ಹಾಗಾಗಿ ಒಂದ್ ಕಡೆ ಆ ಪೀಠದಲ್ಲೂ ಕೂಡ ಈಗ ವಿಚಾರಣೆ ನಡೀತಾ ಇದೆ. ಮತ್ತೊಂದು ಕಡೆ ಇಡಿ ಅವರು ಈಗ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿ ಅವರಿಗೆ ಹಾಗೆ ಸಚಿವರಾಗಿರುವಂತಹ ಬೈರತಿ ಸುರೇಶ್ ಅವ್ರಿಗೂ ಕೂಡ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದಾರೆ. ಯಾಕೆಂದ್ರೆ ನಗರಾಭಿವೃದ್ಧಿ ಇಲಾಖೆಯ ವ್ಯಾಪ್ತಿಯಲ್ಲೇ ಬರುತ್ತೆ ಮೂಡ. ಸೊ ಹಾಗಾಗಿ ಈಗ ಸಚಿವರಿಗೂ ಕೂಡ ಇಡಿ ನೋಟಿಸ್ ಅನ್ನ ಕೊಟ್ಟಿದೆ, ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂಥ ಸೂಚನೆಯನ್ನ ಕೊಟ್ಟಿದೆ. ಈಗ ಇಬ್ರು ಕೂಡ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಮತ್ತೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಮ್ಮ ಅಭಿಪ್ರಾಯಗಳೇನಿದೆ ಅವರು ಇಡಿ ಅಧಿಕಾರಿಗಳು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬೇಕಾಗತ್ತೆ. ಸಂಬಂಧಪಟ್ಟಂತ ಉತ್ತರ ಸಿಗದೆ ಹೋದ್ರೆ ಅವರು ಮತ್ತೊಮ್ಮೆ ವಿಚಾರಣೆಗೆ ಕರಿಬಹುದು. ಸೊ ಹಾಗಾಗಿ ಇಡಿ ಈಗ ಅಧಿಕೃತವಾಗಿ ಎಂಟ್ರಿ ಆಗಿರೋದ್ರಿಂದ ವಿಚಾರಣೆಗೆ ಹಾಜರಾಗಲೇಬೇಕಾಗತ್ತೆ. ಆದ್ರೆ ವಕೀಲರ ಮೂಲಕ ವಿಚಾರಣೆಗೆ ಮುಂದಿನ ದಿನಗಳಲ್ಲಿ ಹಾಜರಾಗ್ತಾರೆ ಅನ್ನುವಂಥ ಒಂದು ಮಾಹಿತಿಗಳು ಕೂಡ ಇದೆ. ಈಗ ಸದ್ಯಕ್ಕೆ ಆಗೋದಿಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಇಲ್ಲಿ ಇನ್ನೊಂದು ಕಡೆ ಆ ಎರಡು ಕಡೆಗಳಲ್ಲಿ ಎರಡು ತನಿಖಾ ಸಂಸ್ಥೆಗಳು ಒಂದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡೋದಕ್ಕೆ ಅವಕಾಶಗಳಿಲ್ಲ ಅಂತೇಳಿ ಈಗಾಗಲೇ ಕಾಂಗ್ರೆಸ್ ನಾಯಕರು ಕೂಡ ಹೇಳ್ತಾ ಇದ್ದಾರೆ. D C M D K Shivakumar ಕೂಡ ಪದೇ ಪದೇ ಅದನ್ನೇ ಪುನರುಚ್ಚಾರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನನ್ನ ಪ್ರಕರಣದಲ್ಲೂ ಕೂಡ ಒಂದೇ ಪ್ರಕರಣದ ಮೇಲೆ ಎರಡು ತನಿಖಾ ಸಂಸ್ಥೆಗಳು ಆ ತನಿಖೆಯನ್ನ ಮಾಡೋದಕ್ಕೆ ಮುಂದಾಗಿದ್ವು. ಹೈಕೋ ಕೆಲವು ಸುಪ್ರೀಂ ಕೋರ್ಟ್ ಮತ್ತೆ ಕೆಲವು ಕೋರ್ಟ್ಗಳ ಇದರಲ್ಲೂ ಕೂಡ ಈ ರೀತಿಯಾಗಿ ಎರಡು ತನಿಖಾ ಸಂಸ್ಥೆಗಳು ಒಂದೇ ಪ್ರಕರಣವನ್ನ ಒಂದೇ ಬಾರಿಗೆ ತನಿಖೆ ಮಾಡೋದಕ್ಕೆ ಬರೋದಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಿದೆ. ನಾನು ಈಗಲೂ ಕೂಡ ಹೇಳ್ತೇನೆ, ರಾಜಕೀಯವನ್ನ ಇದರಲ್ಲಿ ಮಾಡಲಾಗ್ತಾ ಇದೆ. ಮುಖ್ಯಮಂತ್ರಿಗಳ ಮೇಲೆ ತೇಜೋವಧೆಯನ್ನ ಮಾಡುವಂತ, ಅವರ ವೈಯಕ್ತಿಕ ವರ್ಚಸ್ಸನ್ನ ಕುಗ್ಗಿಸುವಂತ ಒಂದು ಪ್ರಯತ್ನ ಇದರಲ್ಲಿ ನಡೀತಾ ಇದೆ. ಹಾಗಾಗಿ ಇದು ರಾಜಕೀಯ ಪ್ರೇರಿತ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ.
Okay
ಇದನ್ನ ಹೊರತುಪಡಿಸಿ ಇಡಿ ಈಗ ವಿಚಾರಣೆ ಹಾಜರಾಗಬೇಕಾಗಿರೋದ್ರಿಂದ ವಿಚಾರಣೆಯಲ್ಲಿ ಯಾವೆಲ್ಲ ಅಂಶಗಳು ಬರುತ್ತೆ, ಏನು ಪ್ರಶ್ನೆಗಳು ಎದುರಾಗತ್ತೆ, ಅದಕ್ಕೆ ಸಮಂಜಸವಾದಂತ ಉತ್ತರವನ್ನ ಕೊಡ್ತಾರ ಹೇಗೆ, ಮತ್ತೆ ದಾ ಎಲ್ಲ ದಾಖಲೆಗಳನ್ನು ಕೂಡ ಈಗಾಗಲೇ ಇಡಿ ಕೂಡ ಸಂಗ್ರಹ ಮಾಡಿದೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಕೇವಲ ಮುಖ್ಯಮಂತ್ರಿಗಳ ಪತ್ನಿಯವರ ಪ್ರಕರಣ ಅಷ್ಟೇ ಅಲ್ಲದೆ ಬೇರೆ ಬೇರೆ ಪ್ರಕರಣಗಳು ಹಿಂದೆ ಮೂಡಾ ಯಾರ್ಯಾಗೆ ಯಾರಿಗೆಲ್ಲ ಸೈಟ್ಗಳನ್ನ ನಿವೇಶನಗಳನ್ನ ಕೊಟ್ಟಿದೆ, ಅದರ ಒಂದು ಆ illegal ಆಗಿದೆಯಾ, ಅಕ್ರಮ ಆಗಿದೆಯಾ ಹೇಗೆ ಅನ್ನುವಂಥ ಸಂಪೂರ್ಣವಾದಂಥ ದಾಖಲೆಗಳನ್ನು ಕೂಡ ಇಡಿ ಅಧಿಕಾರಿಗಳು ಸಂಗ್ರಹ ಮಾಡಿದ್ದಾರೆ.
okay
ಹಾಗಾಗಿ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಸ್ಪಷ್ಟವಾದಂಥ ಒಂದು ಆ ಮಾಹಿತಿಗಳು ಹೊರಬೀಳುತ್ತೆ. ರಮಾಕಾಂತ್.
thank you Shivakumar Johalli.